A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿದ್ಯಾರ್ಥಿಗಳು ಮಾನವೀಯ ಮೌಲ್ಯ ಬೆಳೆಸಿಕೊಳ್ಳಿ ಬಸವರಾಜ ಸಿಂದಗಿ: ವಿದ್ಯಾರ್ಥಿಗಳು ಓದುವ ಮತ್ತು ಬರೆಯುವ ಜ್ಞಾನ ಬೆಳೆಸಿಕೊಳ್ಳುವ ಜೊತೆಗೆ ಬದುಕಿಗೆ ಅಗತ್ಯವಾದ ಮಾನವೀಯ ಮೌಲ್ಯ ಮತ್ತು ಗುಣಗಳನ್ನು ಬೆಳೆಸಿಕೊಂಡು ಉತ್ತಮ ಪ್ರಜೆಗಳಾಗಬೇಕು ಎಂದು ಶಿಕ್ಷಕ, ಮಕ್ಕಳ ಸಾಹಿತಿ ಬಸವರಾಜ ಅಗಸರ್ ಹೇಳಿದರು. ತಾಲೂಕಿನ ಓತಿಹಾಳ್ ಗ್ರಾಮದ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಬುಧವಾರ ನಡೆದ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಏಳನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭದಲ್ಲಿ ಅವರು ಭಾಗವಹಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಶಿಕ್ಷಣಕ್ಕೆ ಅಗತ್ಯವಾದಷ್ಟು ಮಾತ್ರವೇ ಸಮೂಹ ಮಾಧ್ಯಮಗಳನ್ನು ಬಳಕೆ ಮಾಡಿಕೊಂಡರೆ ಉತ್ತಮ. ಜೀವನದಲ್ಲಿ ನಿರ್ದಿಷ್ಟ ಗುರಿ ಹೊಂದುವ ಜೊತೆಗೆ ಗುರುಭಕ್ತಿ, ಶ್ರದ್ಧೆ, ಆಸಕ್ತಿ, ಸ್ವಯಂ ಶಿಸ್ತಿನ ಗುಣಗಳನ್ನು ಮೈಗೂಡಿಸಿಕೊಂಡು ಸಾಧನೆಯ ಮಾರ್ಗದಲ್ಲಿ ಸಾಗಬೇಕು ಎಂದು ಹೇಳಿದರು. ಪ್ರಗತಿ ಸಂಸ್ಥೆಯ ಸದಸ್ಯ ಕಿರಣ್ ಕುಮಾರ್ ನಾಟಿಕಾರ್ ಮಾತನಾಡಿ, ಪೋಷಕರು ಮತ್ತು ಶಿಕ್ಷಕರು ಮಕ್ಕಳಲ್ಲಿ ನೈತಿಕ ಮತ್ತು ನೈತಿಕ ಮೌಲ್ಯಗಳನ್ನು ಬೆಳೆಸಬೇಕು. ಮಕ್ಕಳು ಕುಟುಂಬದ ಮಹತ್ವವನ್ನ ಮತ್ತು ಅದು ಹೇಗೆ ಪ್ರಗತಿಯ ಸಂಸ್ಥೆ ಸದಾ ಬೆಂಬಲ ವ್ಯವಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಪ್ರಗತಿ ಸಂಸ್ಥೆ ವಿದ್ಯಾರ್ಥಿಗಳ ಹೆಮ್ಮೆ ಪಡಲು, ತಮ್ಮ ಸಂಸ್ಕೃತಿಯೊಂದಿಗೆ ಪ್ರಶಂಸಿಸಲು ಸಹಾಯ ಮಾಡುತ್ತದೆ. ಮಕ್ಕಳು ಹಿರಿಯರನ್ನ ಗೌರವಿಸಲು, ತಮ್ಮ ಸಂಪ್ರದಾಯಗಳನ್ನ ಎತ್ತಿ ಹಿಡಿಯಲು ಮತ್ತು ತಲೆಮಾರುಗಳಿಂದ ರವಾನಿಸಲಾದ ಮೌಲ್ಯಗಳನ್ನ ಕಾಪಾಡಿಕೊಳ್ಳಬೇಕು. ಭಾರತೀಯ ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ಬಗ್ಗೆ ಮಕ್ಕಳು ಕಲಿಯಲು ಹಲವು ಮಾರ್ಗಗಳಿವೆ ಎಂದರು. ಶಾಲೆಯ ಮುಖ್ಯ ಶಿಕ್ಷಕ ಜಿಎನ್ ನಡಕೂರ್ ಮಾತನಾಡಿ, ವಿದ್ಯಾರ್ಥಿಗಳ ಜೀವನದಲ್ಲಿ ಮಾನವೀಯ ಮೌಲ್ಯಗಳು ಅತಿ ಮುಖ್ಯ. ಉತ್ತಮವಾದ ಮಾನವೀಯ ಮೌಲ್ಯಗಳನ್ನ ಬೆಳೆಸಿಕೊಂಡು ಇನ್ನೊಬ್ಬರಿಗೆ ಮಾದರಿಯಾಗಬೇಕು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವ ಹಾಗೆ ವಿದ್ಯಾರ್ಥಿಗಳು ಜೀವನದಲ್ಲಿ ಉತ್ತಮವಾದ ಗುಣಗಳನ್ನ ಅಳವಡಿಸಿಕೊಂಡುದರಿಂದ ಮಾತ್ರ ಜೀವನದಲ್ಲಿ ಗುರಿ ಮುಟ್ಟಲು ಸಾಧ್ಯ ಎಂದರು. ಕಾರ್ಯಕ್ರಮದಲ್ಲಿ ಶರಣಮ್ಮ ತಾಯಿಯವರು, ಎಸ್ಡಿಎಂಸಿ ಅಧ್ಯಕ್ಷ ಬಸಮ್ಮ ಪ್ರಭು ಮಣ್ಣೂರು ಕಾರ್ಯಕ್ರಮ ಉದ್ಘಾಟಿಸಿದರು. ಪ್ರಗತಿ ಸಂಸ್ಥೆಯ ಸದಸ್ಯ ಶಿವಾನಂದ್ ಸಾಲಿಮಠ್, ಸಮೀರ್ ಬಾಗವಾನ್, ಶಾಂತಗೌಡ ಬಿರಾದಾರ್, ಪಿಸಿ ಬಡಗೇರ್, ಶಾಂತುಗೌಡ ಒಣ್ಣೂರ್ ವೇದಿಕೆಯ ಮೇಲೆ ಇದ್ದರು. Shanta teacher, Geetha Kulkarni sir, Rautappa sir, L S Kadimani, Shekhar Kadimani, ಅಪಾರ ಪಾಲಕರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಶಾಂತುಗೌಡ ಮಣ್ಣೂರ್ ನಿರೂಪಿಸಿದರು. ದೈಹಿಕ ಶಿಕ್ಷಕ ಮೋಹನ್ ಡಂಬಳ್ ಸ್ವಾಗತಿಸಿ ವಂದಿಸಿದರು.
ಅದೇ ರೀತಿ ಓತಿಹಾಳದ ಯಾವತ್ತು ಸಮಸ್ತ ಗ್ರಾಮಸ್ಥರಲ್ಲಿ ನಂದೊಂದು ಮನವಿ, ನಾವು ನಮ್ಮ ಮಕ್ಕಳು ಶಿಕ್ಷಣ ಕಲ್ತ್ರೆ ನಾವು ಏನನ್ನು ಸಾಧಿಸಬಹುದು ಅಂತಕ್ಕಂಥದ್ದು. ಶಿಕ್ಷಣದ ದೇವಾಲಯ ಈ ಪ್ರಾಥಮಿಕ ಶಿಕ್ಷಣವನ್ನು ಕಲ್ತ್ರ ಸಾಧಿಸಬಹುದು ಅಂತಕ್ಕಂಥದ್ದು. ನಾವು ಈ ದೇವಾಲಯದೊಳಗ ಯಾವುದೇ ಗಲೀಜು ಮಾಡಬಾರ್ದು ದಯವಿಟ್ಟು.
ಈ ಪ್ರಗತಿ ಸಂಘ ಅಂತಕ್ಕಂಥದ್ದು ಹುಟ್ಟಾಕಿರ್ತಕ್ಕಂಥದ್ದು. ನಾವು ಇವತ್ತು ವೇದಿಕೆ ಮೇಲೆ ಮಾತಾಡ್ತೀನಿ ಅಂದ್ರ ನಾನು ಶಿಕ್ಷಣ ಕಲ್ತೀನಿ ಅಂತ ಹೇಳಿ ಮಾತಾಡ್ಲಕತ್ತೀನಿ. ಶಿಕ್ಷಣ ಕಲಿದೇ ಇರ್ತಕ್ಕಂಥ ವ್ಯಕ್ತಿ ಇಲ್ಲಿ ಬಂದು ಮಾತಾಡ್ಲಿಕ್ಕೆ ಆಗಲ್ಲ. ಗೊತ್ತು, ಶಿಕ್ಷಣ ಒಂದು ಕಲ್ತ್ರ ಜಗತ್ ನಾವು ಪೂರೈಸಿದ್ದೀವಿ. ಮಕ್ಕಳಿಗೆ ಇನ್ನಾದ್ರೂ ಕೂಡ ಏನ್ ಬೇಕು ಅಂತಕ್ಕಂಥದ್ದು ಕೂಡ ಮುಂಬರುವ ದಿನಗಳಲ್ಲಿ ನಾವು ಕೊಡ್ತೀವಿ ಅಂತಕ್ಕಂಥದ್ದು. ಪ್ರಗತಿ ಸಾಧಿಸಿರ್ತಕ್ಕಂಥ ಇದೇ ಶಾಲೆಯಲ್ಲಿ ಕಲಿತು ಶಿಕ್ಷಣ ಪ್ರತಿಭಾವಂತ ವಿದ್ಯಾರ್ಥಿಗಳ ಆಗಿ ಅತ್ಯುನ್ನತ ಹುದ್ದೆಯನ್ನು ಅಲಂಕರಿಸಿರ್ತಕ್ಕಂಥ ವಿದ್ಯಾರ್ಥಿಗಳು ಇದೇ ಶಾಲೆಯಲ್ಲಿ ಕಲ್ತು ಹೋಗಿದ್ದಾರ. ಅದೇ ರೀತಿ ನೀವು ಕೂಡ ಉಜ್ವಲವಾದ ಭವಿಷ್ಯವನ್ನ ಆಗ್ಲಿ ಅಂತಕ್ಕಂಥದ್ದು ಏಳನೇ ತರಗತಿಯ ವಿದ್ಯಾರ್ಥಿಗಳು ಇವು ನೀವು ಯಾವ ರೀತಿ ಅಂದ್ರ ಉನ್ನತವಾದ ಒಂದು ಜ್ಞಾನ.
ಬಸಮ್ಮಕ್ಕ ಅವರೇ, ಉಪಾಧ್ಯಕ್ಷರ ಪತಿ ದೇವರಾದಂತ ಸಮೀರ್ ಅಣ್ಣವರೇ, ಈ ಶಾಲೆಯ ಮುಖ್ಯ ಗುರುಗಳಾದಂತ ಶ್ರೀ ಜಿ ಎನ್ ನಡ್ಕರ್ ಸರ್ ಅವರೇ.